ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 123. ಆ ರೌಡಿಗಳು ಆರಾಧ್ಯ ಹೆಸರು ಹೇಳುತ್ತಿದ್ದ ಹಾಗೆ ಈ ಕೆಲಸ ಯಾರು ಮಾಡಿದ್ದಾರೆ ಎಂದು ಅಂದಾಜಿಸಿದವಳು ಅಲ್ಲಿಯೇ ಇದ್ದ ನರ್ಸ್ ಬಳಿ 10 ನಿಮಿಷ ಬರ್ತೀನಿ ಎಂದು ಹೇಳಿ ಆಸ್ಪತ್ರೆಯಿಂದ ಹೊರಬಂದು ಆಟೋ ಹಿಡಿದು ಚಕ್ರವರ್ತಿ ಬಂಗಲೆ ಬಳಿಗೆ ಬಂದಿದ್ದಳು. ಆಟೋದವರಿಗೆ ಹಣೆ ನೀಡಿ ಗೇಟ್ ಬಳಿ ಬಂದವಳನ್ನು ತಡೆದಿದ್ದನು ಸೆಕ್ಯೂರಿಟಿ. ಶರದಿ ಯಾರು ಎನ್ನುವುದೇ ಗೊತ್ತಿಲ್ಲ ಅವನಿಗೆ. ಅಲ್ಲದೆ ಅವಳ ಬಟ್ಟೆ ರಕ್ತವಾಗಿರುವುದನ್ನು ನೋಡಿ ಅವಳನ್ನು ಹೇಗೆ ತಾನೇ ಒಳಗೆ ಬಿಡುತ್ತಾನೆ? ಮೇಡಮ್, ನಿಮ್ಮನ್ನು ಹಾಗೆಲ್ಲ ಒಳಗೆ ಬಿಡಲು ಆಗುವುದಿಲ್ಲ ಎಂದನು. ನನಗೆ ಸ್ವಲ್ಪ ಕೆಲಸವಿದೆ, ನಾನು ಒಳಗೆ ಹೋಗಲೇಬೇಕು ಸರ್, ದಯವಿಟ್ಟು ನನ್ನನ್ನು ಬಿಡಿ ಎಂದು ಕೇಳಿದಳು. ದಿನಕ್ಕೆ ಹತ್ತಾರು ಜನ ಕೆಲಸ ಹೇಳಿಕೊಂಡು ಬರ್ತಾರೆ, ಸಹಾಯ ಕೇಳಿಕೊಂಡು ಬರುತ್ತಾರೆ ಮೇಡಮ್. ಎಲ್ಲರನ್ನೂ ಒಳಗೆ ಬಿಡುತ್ತಾ ಹೋದರೆ ನನ್ನ ಕೆಲಸ ಹೋಗುತ್ತದೆ ಅಷ್ಟೇ, ದಯವಿಟ್ಟು ಇಲ್ಲಿಂದ ಹೊರಡಿ ಎಂದು ಜೋರು ಮಾಡಿದನು. ಇಲ್ಲ ಸರ್, ನಾನು ಒಳಗೆ ಹೋಗಿ ಮಾತನಾಡದೆ ಈಗ ಇಲ್ಲಿಂದ ಹೋಗುವುದಿಲ್ಲ. ಬೇಕಿದ್ದರೆ ಸ್ಪಂದನಾ ಮೇಡಮ್ಗೆ ಫೋನ್ ಮಾಡಿ ಶರದಿ ಬಂದಿದ್ದಾಳೆ ಎಂದು ಹೇಳಿ. ಅವರು ನನ್ನ ಜೊತೆ ಮಾತನಾಡಲಿಲ್ಲ ಎಂದರೆ ಇಲ್ಲಿಂದ ಹೀಗೆ ಹೊರಟು ಹೋಗುತ್ತೇನೆ ಎಂದಳು. ಒಟ್ಟಿನಲ್ಲಿ ಈಗ ಅವಳು ಒಳಗೆ ಹೋಗಲೇಬೇಕಿತ್ತು. ಒಂದೆಡೆ ತನ್ನ ಅಣ್ಣ ಆಸ್ಪತ್ರೆಯಲ್ಲಿ ಮಲಗಿರುವ ನೋವು, ಇನ್ನೊಂದೆಡೆ ಅವನನ್ನು ಈ ಸ್ಥಿತಿಗೆ ತಂದವರ ಮೇಲೆ ಆಕ್ರೋಶ ಮನದಲ್ಲಿ ಭುಗಿಲೆದ್ದಿತು. ಅವಳ ಮನದೊಳಗೆ ಉರಿಯುತ್ತಿದ್ದ ಜ್ವಾಲಾಮುಖಿ ಸ್ಫೋಟಗೊಳ್ಳಲು ತವಕಿಸುತ್ತಿತ್ತು. ಶರದಿಯ ಹಠಕ್ಕೆ ಸೆಕ್ಯೂರಿಟಿ ಕೊನೆಗೂ ಸ್ಪಂದನ ಅವರಿಗೆ ಕರೆ ಮಾಡಿ, ಮೇಡಮ್ ಯಾರೋ ಶರದಿ ಎನ್ನುವವರು ಬಂದಿದ್ದಾರೆ, ನಾನು ಒಳಗೆ ಬಿಡುವುದಿಲ್ಲ ಎಂದು ಹೇಳಿದರೂ ಸಹ ನಿಮ್ಮ ಜೊತೆ ಮಾತನಾಡಬೇಕು ಎಂದು ತುಂಬ ಹಠ ಮಾಡುತ್ತಿದ್ದಾರೆ ಎಂದು ಸೆಕ್ಯೂರಿಟಿ ಹೇಳುತ್ತಿದ್ದ ಹಾಗೆ, ಏನು ಶರದಿ ಬಂದಿದ್ದಾಳಾ? ಅವಳನ್ಯಾಕೆ ಅಲ್ಲಿಯೇ ತಡೆದು ನಿಲ್ಲಿಸಿದ್ದೀಯಾ? ಮೊದಲು ಅವಳನ್ನು ಒಳಗೆ ಕಳುಹಿಸು ಎಂದು ಸೆಕ್ಯೂರಿಟಿಗೆ ರೇಗಿದ್ದರು. ಸ್ಪಂದನ ಅವರು ಎಂದಿಗೂ ಸೆಕ್ಯೂರಿಟಿಯ ಬಳಿ ಇಷ್ಟೊಂದು ರೂಢಾಗಿ ಮಾತನಾಡಿರಲಿಲ್ಲ. ಅವರ ಮಾತು ಕೇಳಿ ಬೇಸರವಾದವನು ಕರೆ ತುಂಡರಿಸಿ, ಕ್ಷಮಿಸಿ ಮೇಡಮ್, ನೀವು ಒಳಗೆ ಹೋಗಬೇಕಂತೆ, ಹೋಗಿ ಎಂದು ಗೇಟ್ ತೆರೆದಿದ್ದನು. ಶರದಿ ಬಿರುಸಿನಿಂದ ಒಳ ಹೋಗುವುದನ್ನು ಹೊರಗೆ ಲಾನ್ನಲ್ಲಿ ಕುಳಿತಿದ್ದ ಶಿವರಾಮ್, ರೂಪಾ, ಸುಗುಣ ಅವರಿಗೆ ಈ ಹುಡುಗಿ ಯಾಕೆ ಹಾಗೆ ಒಳಗೆ ನುಗ್ಗುತ್ತಿದ್ದಾಳೆ ಎಂದು ತಿಳಿಯದೆ ಗೊಂದಲದಲ್ಲಿಯೇ ಮೂವರು ಒಳಬಂದಿದ್ದರು. ಅದೇ ಬಿರುಸಿನಿಂದ ಒಳಗೆ ಹೋದವಳು ಧನುಷ್ ಧನುಷ್ ಎಂದು ಒಂದೇ ಸಮ ಗಂಟಲು ಬಿರಿಯುವ ಹಾಗೆ ಕೂಗಿದಳು. ಆದರೂ ಸುಮ್ಮನಾಗದವಳು ಮತ್ತೊಮ್ಮೆ ಧನು ಎಂದು ಇಡೀ ಮನೆಯ ಮೂಲೆ ಮೂಲೆಗೂ ಕೇಳುವಂತೆ ಕಿರುಚಿದಳು. ಶರದಿಯನ್ನು ನೋಡಿ ಅಲ್ಲಿ ಸೋಫಾ ಮೇಲೆ ಕುಳಿತಿದ್ದ ಅನತಿ, ಯಾಕೆ ಹಾಗೆ ಕೂಗುತ್ತಿದ್ದೀಯಾ? ನಿನ್ನನ್ನು ಯಾರು ಒಳಗೆ ಬಿಟ್ಟದ್ದು ಎಂದಳು ಕೋಪದಲ್ಲಿ.
ನಾನು ಯಾಕೆ ಹಾಗೆ ಕೂಗುತ್ತಿದ್ದೇನೆ ಎಂದು ಆಮೇಲೆ ಹೇಳುತ್ತೇನೆ. ಮೊದಲು ನಿನ್ನ ಅಣ್ಣನನ್ನು ಇಲ್ಲಿ ಎಲ್ಲಿ ಹೇಳು ಎಂದಳು. ಅಣ್ಣನ ಯಾಕೆ ಎಂದಳು. ಶರದಿಗೆ ಅವಳ ಜೊತೆ ಮಾತನಾಡುವ ಅಗತ್ಯವಿಲ್ಲ ಎಂದು ಸುಮ್ಮನಾದಳು. ಸೆಕ್ಯೂರಿಟಿಯಿಂದ ಶರದಿ ಬಂದಿದ್ದಾಳೆ ಎಂದು ತಿಳಿದ ಸ್ಪಂದನ ಅವರು ಆಗಲೇ ಕೋಣೆಯಿಂದ ಹೊರಬರುವಾಗಲೇ ಶರದಿಯ ಕೂಗು ಕೇಳಿಸಿತು. ಶರದಿ ಯಾಕೆ ಹೀಗೆ ಕೂಗಿಕೊಳ್ಳುತ್ತಿದ್ದಾಳೆ ಎಂದು ಅವಳ ಬಳಿಗೆ ಬಂದವರಿಗೆ ಅವಳ ಕೆದರಿದ ಕೂದಲು, ಕೆಂಪಡರಿದ ಕಣ್ಣು, ರಕ್ತಸಿದ್ಧವಾಗಿರುವ ಬಟ್ಟೆ ಎಲ್ಲವನ್ನೂ ನೋಡಿ ಭಯ ಆವರಿಸಿತು. ಒಡನೆಯೇ ಅವಳ ಬಳಿಗೆ ಹೋಗಿ, ಶರದಿ ಏನಿದು, ಬಟ್ಟೆ ಎಲ್ಲ ಯಾಕೆ ರಕ್ತವಾಗಿದೆ, ಏನಾಯಿತು ಎಂದು ಗಾಬರಿಯಲ್ಲಿಯೇ ಕೇಳಿದರು. ಅವರ ಮಾತಿನ ಮೇಲೆ ಗಮನವೇ ಇಲ್ಲ ಹುಡುಗಿಗೆ. ಅವಳ ಕಣ್ಣು ಯಾರನ್ನೋ ಅರಸುತ್ತಿದ್ದವು. ಸ್ಪಂದನ, ಇವಳು ನಮ್ಮ ಶಾಲೆಯಲ್ಲಿ ಕೆಲಸ ಮಾಡುತ್ತಿದ್ದ ಶರದಿ ಅಲ್ಲವಾ? ಈ ಹುಡುಗಿ ಯಾಕೆ ಹೀಗೆ ಕೂಗುತ್ತಿದ್ದಾಳೆ ಎಂದು ಅವಳ ಹಿಂದೆಯೇ ಬಂದ ಶಿವರಾಮ್ ಅವರು ಕೇಳಿದರು. ನನಗೂ ಗೊತ್ತಿಲ್ಲ ಪಪ್ಪ ಎಂದರು ಸ್ಪಂದನ. ಶರದಿಯ ಕೂಗು ಕೇಳಿ ಧನುಷ್, ಆರಾಧ್ಯ ಇಬ್ಬರೂ ಕೂಡ ಕೋಣೆಯಿಂದ ಹೊರಬಂದಿದ್ದರು. ಸ್ಪಂದನ ಅವರ ಮಾತಿಗೆ ಉತ್ತರವನ್ನು ಕೊಡದೆ ಅಲ್ಲಿಗೆ ಬಂದ ಧನುಷ್ನನ್ನು ನೋಡಿ ಒಡನೆ ಹೋಗಿ ಅವನ ಕೊರಳಪಟ್ಟಿ ಹಿಡಿದವಳು, ಶರದಿ ಈ ಅವತಾರಕ್ಕೆ ದಂಗಾಗಿ ಹೋದನು ಧನುಷ್. ಅದನ್ನು ನೋಡಿ ಆಗ ತಾನೇ ಅಲ್ಲಿಗೆ ಬಂದ ಮಿಥುನ್ ಅವರು, ಆರಾಧ್ಯ, ಸ್ಪಂದನ ಅವರು ಕೂಡ ಆಶ್ಚರ್ಯದಲ್ಲಿ ನಿಂತರು. ನಾವು ಏನು ಮಾಡಿದ್ದೀವಿ ಅಂತ ನಮಗೆ ಹೀಗೆ ನೋವಿನ ಮೇಲೆ ನೋವು ನೀಡುತ್ತಿದ್ದೀಯಾ? ನಾವು ಮಾಡಿರುವ ತಪ್ಪಾದರೂ ಏನು ಹೇಳು? ನಾವು ಮಾಡಿರುವ ಯಾವ ತಪ್ಪಿಗೆ ಈ ಶಿಕ್ಷೆಯನ್ನು ಕೊಟ್ಟಿದ್ದೀಯಾ ನೀನು? ನಿನ್ನನ್ನು ಕೋಪಿಷ್ಟ ಎಂದು ತಿಳಿದಿದ್ದೆ, ಅಷ್ಟೇ ಅಲ್ಲ, ನರರೂಪದ ರಾಕ್ಷಸ ನೀನು. ನಿನ್ನಿಂದ ಇವತ್ತು ನನ್ನ ಅಣ್ಣ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾನೆ. ಯಾಕೆ ಹೀಗೆ ಮಾಡಿದೆ? ನೀನು ಒಬ್ಬ ಮನುಷ್ಯನ? ಛೀ ಎಂದು ಅವಳ ಕೋಪ ಅಂದಾಜಿಸಲು ಆಗುತ್ತಿರಲಿಲ್ಲ. ಅದೆಂತಹ ದೃಶ್ಯ ಅದು, ಎಂಥವರನ್ನು ಬೆಚ್ಚಿ ಬೀಳಿಸುವಂತಿತ್ತು. ಶರದಿ ಆಡುತ್ತಿದ್ದ ಒಂದೊಂದು ಮಾತು ಅಲ್ಲಿದ್ದ ಯಾರಿಗೂ ಅರ್ಥವಾಗದೆ ಕಲ್ಲಾಗಿ ನಿಂತಿದ್ದರು. ಆದರೆ ಅಲ್ಲೇ ನಿಂತಿದ್ದ ಆರಾಧ್ಯಳಿಗೆ ಶರದಿ ಆಡಿದ ತನ್ನ ಅಣ್ಣನ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾನೆ ಎನ್ನುವ ಮಾತು ಮಾತ್ರ ಅವಳ ಕಿವಿಗೆ ಬಿದ್ದಿತ್ತು. ತನ್ನ ಮೊಮ್ಮಗನ ಕೊರಳಪಟ್ಟಿ ಹಿಡಿದ ಈ ಹುಡುಗಿ ಧೈರ್ಯ ಅದೆಷ್ಟು ಇರಬಹುದು ಎಂದುಕೊಂಡರು ಶಿವರಾಮ್ ಅವರು. ತನ್ನ ಕೊರಳಪಟ್ಟಿ ಹಿಡಿದಿದ್ದ ಅವಳ ಎರಡು ಕೈಯನ್ನು ಹಿಡಿದುಕೊಂಡವನು, ಶರದಿ ಏನಾಗಿದೆ ನಿನಗೆ? ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದೀಯಾ? ನಾನೇನು ಮಾಡಿದ್ದೀನಿ ಅಂತ ನನ್ನ ಮೇಲೆ ಹೀಗೆ ಕೂಗಾಡುತ್ತಿದ್ದೀಯಾ? ಸ್ವಲ್ಪ ಸಮಾಧಾನ ಮಾಡಿಕೊಂಡು ಅದೇನು ಹೇಳು ಎಂದನು ಸಮಾಧಾನದಿಂದಲೇ. ಅವಳ ಸ್ಥಿತಿಯನ್ನು ನೋಡಿ ಬೆಚ್ಚಿದರೂ ಕೂಡ ಅವಳು ಆಡುತ್ತಿದ್ದ ಪ್ರತಿಯೊಂದು ಮಾತು ಅವನನ್ನು ಆಶ್ಚರ್ಯಕ್ಕೀಡು ಮಾಡುತ್ತಿದ್ದವು.
ಇಬ್ಬರು ಈಗ ಅಲ್ಲಿ ಎಲ್ಲರ ಇರುವನ್ನು ಮರೆತಂತಿತ್ತು. ನೀನು ಮಾಡಿರುವ ಕೆಲಸಕ್ಕೆ ಸಮಾಧಾನ ಮಾಡಿಕೊಂಡು ಮಾತನಾಡಬೇಕಾ? ಅವತ್ತು ಏನಂದೆ? ನಿನ್ನ ಅಣ್ಣನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎಂದೇ ಅಲ್ಲವಾ? ನೀನು ಹೇಳಿದಂತೆಯೇ ಇವತ್ತು ನನ್ನ ಅಣ್ಣನನ್ನು ಎಂದು ಮುಂದೆ ಹೇಳಲಾಗದೆ ಅಳಲು ಶುರು ಮಾಡಿದಳು. ಶರದಿಯ ಅವತಾರ ನೋಡಿ ರಿಷಿಗೆ ಏನೋ ಆಗಿದೆ ಎಂದು ತಿಳಿದು ಹೋಗಿತ್ತು ಆರಾಧ್ಯಳಿಗೆ. ಆಗಲೇ ಅವಳ ಉಸಿರು ನಿಂತಹ ಅನುಭವವಾಗುತ್ತಿತ್ತು. ಮಂದಗತಿಯಲ್ಲಿ ಹೆಜ್ಜೆಯನ್ನಿರಿಸಿ ಶರದಿಯ ಬಳಿಗೆ ಬಂದವಳು ನಡುಗುವ ಕೈಗಳಿಂದಲೇ ಶರದಿಯ ಭುಜ ಹಿಡಿದು, ನಿನ್ನ ಅಣ್ಣನಿಗೆ ಏನಾಗಿದೆ ಶರದಿ ಎಂದು ತಡೆತಡೆದು ಪ್ರಯಾಸದಲ್ಲಿ ನುಡಿದಿದ್ದಳು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಜೀವಕ್ಕೆ ಏನಾದರೂ ಆದರೆ ತಡೆಯುವುದೇ ಈ ಜೀವ? ಆರಾಧ್ಯಳ ಮುಖ ನೋಡಿದವಳ ಅಳು ಜೋರಾಗಿತ್ತು. ಧನುಷ್ ಕೊರಳಪಟ್ಟಿ ಹಿಡಿದಿದ್ದವಳು ಅದನ್ನು ಜೋರಾಗಿ ಜಗ್ಗುತ್ತಲೇ ಕುಸಿದು ನೆಲದಲ್ಲಿ ಕುಳಿತು ಮತ್ತೆ ಅಳಲು ಶುರು ಮಾಡಿದಳು. ಅವಳ ಬಳಿಗೆ ಬಂದ ಸ್ಪಂದನ ಅವರು, ಶರದಿ, ರಿಷಿಗೆ ಏನಾಯಿತು? ಸರಿಯಾಗಿ ಬಿಡಿಸಿ ಹೇಳು ಎಂದರು. ಮೇಡಮ್, ಇವತ್ತು ನಾನು ಅಣ್ಣ ಶಾಪಿಂಗ್ ಎಂದು ಹೋಗಿದ್ದೆವು. ಶಾಪಿಂಗ್ ಮುಗಿಸಿ ವಾಪಸ್ ಬರುವಾಗ 6 ಜನ ರೌಡಿಗಳು ನಮ್ಮನ್ನು ಅಡ್ಡ ಹಾಕಿದ್ದರು. ಆ ರೌಡಿಗಳು ನಮ್ಮ ಆರಾಧ್ಯ ಮೇಡಮ್ ನೀನು ಮದುವೆ ಆಗ್ತೀಯಾ ಎಂದು ಅಣ್ಣನಿಗೆ ಹೊಡೆದರು. ಅಣ್ಣನ ತಲೆಗೆ ತುಂಬ ಏಟಾಗಿದೆ, ಹಾಸ್ಪಿಟಲ್ನಲ್ಲಿ ಇದ್ದಾನೆ, ಎಲ್ಲ ನಿಮ್ಮ ಮಗನಿಂದಲೇ ಆಗಿರುವುದು ಎಂದು ಹೇಳಿ ಅಳಲು ಶುರು ಮಾಡಿದಳು. ಶರದಿಯ ಮಾತು ಕೇಳಿದ ಆರಾಧ್ಯ ಕೂಡ ಕುಸಿದು ಕುಳಿತಳು. ಶರದಿ ಹೇಳಿದ್ದನ್ನು ಕೇಳಿ ಸ್ಪಂದನ ಅವರಿಗೆ ನಿಂತ ನೆಲವೇ ಕುಸಿದಂತಾಯಿತು. ನನ್ನ ಮಗ ಒಬ್ಬ ವ್ಯಕ್ತಿಯನ್ನು ಸಾಯಿಸಲು ಹೇಳಿದ್ದಾನ ಎಂದು ನೆನೆದವರ ಹೃದಯ ನಡುಗಿತು. ಅದೇ ಕೋಪದ ಕಣ್ಣುಗಳಿಂದ ಮಗನೆಡೆಗೆ ನೋಡಿದರು. ತನ್ನ ತಾಯಿಯ ನೋಟ ನೋಡಿಯೇ ಎದರಿದವನು, ಇಲ್ಲ ಮಮ್ಮಿ, ನಾನೇನೂ ಮಾಡಿಲ್ಲ, ಪ್ಲೀಸ್ ನನ್ನ ಮಾತನ್ನು ನಂಬಿ ಎಂದನು. ಮೊದಲೇ ರಿಷಿಯನ್ನು ಕಂಡರೆ ಆಗುತ್ತಿರಲಿಲ್ಲ. ಅವನಿಗೆ ಕೋಪದಲ್ಲಿ ದುಡುಕಿ ಏನಾದರೂ ಹೀಗೆ ಮಾಡಿದನ ಎನ್ನುವ ಅನುಮಾನ ಚಿಗುರೊಡೆಯಿತು ಮಿಥುನ್ ಅವರಿಗೆ. ಅದೇ ಅನುಮಾನದಲ್ಲಿ ಮಗನ ಬಳಿಗೆ ಬಂದವರು, ಧನು, ಯಾಕೆ ಹೀಗೆ ಮಾಡಿದೆ ಎಂದರು. ಪಪ್ಪ, ನೀವು ನನ್ನನ್ನು ಅನುಮಾನಿಸುತ್ತಿದ್ದೀರಾ? ನಿಜವಾಗಿಯೂ ನಾನೇನೂ ಮಾಡಿಲ್ಲ, ರಿಷಿಗೆ ಹೀಗಾಗಲು ಕಾರಣ ನಾನಲ್ಲ ಎಂದನು. ಅವನ ಮಾತು ಕೇಳಿ ನೆಲದಲ್ಲಿ ಅಳುತ್ತಾ ಕುಳಿತಿದ್ದವಳು ಒಡನೆ ಮೇಲೆದ್ದು, ಸುಳ್ಳು ಸುಳ್ಳು ಹೇಳುತ್ತಿದ್ದೀಯ ನೀನು. ನಿನ್ನ ತಂಗಿ ನನ್ನ ಅಣ್ಣನನ್ನು ಪ್ರೀತಿಸುತ್ತಿದ್ದಾಳೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ಆ ರೌಡಿಗಳಿಗೆ ಹಣ ಕೊಟ್ಟು ನನ್ನ ಅಣ್ಣನನ್ನು ಸಾಯಿಸಲು ನೋಡಿದ್ದೀಯ, ನೀಚ ನೀನು ಎಂದು ಹೇಳುತ್ತಿದ್ದ ಹಾಗೆ ಅವಳ ಮಾತಿಗೆ ಕೋಪಗೊಂಡವನು ಒಡನೆ ಅವಳ ರಟ್ಟೆ ಹಿಡಿದು, ಶರದಿ, ನಿನಗೆ ಒಂದು ಸಾರಿ ಹೇಳಿದರೆ ಅರ್ಥವಾಗುವುದಿಲ್ಲವಾ? ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ನಾನ್ಯಾಕೆ ನಿನ್ನ ಅಣ್ಣನನ್ನು ಸಾಯಿಸಲಿ ಎಂದು ತಾನು ಕೂಡ ಕೂಗಿದನು.
ಶರದಿಯ ಮೇಲೆ ಅವನು ಕೂಗಾಡುವುದನ್ನು ನೋಡಿದ ಸ್ಪಂದನ ಅವರು ಅವನ ಕೆನ್ನೆಗೆ ಒಂದು ಬಾರಿಸಿದರು. ನನ್ನ ಹೊಟ್ಟೆಯಲ್ಲಿ ಹುಟ್ಟಬಾರದಿತ್ತು ನೀನು, ಯಾಕೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದೆ ಎಂದು ಕೋಪದಲ್ಲಿಯೇ ಹೇಳಿದರು. ತಾಯಿ ಹೊಡೆದ ಏಟಿನಿಂದ ಶರದಿಯ ರೊಟ್ಟೆ ಬಿಟ್ಟು ಕೆನ್ನೆಯ ಮೇಲೆ ಕೈ ಇರಿಸಿ ನಿಂತನು. ಸ್ಪಂದನ, ಒಂದು ನಿಮಿಷ ಸುಮ್ಮನೆ ಇರು ಎಂದು ಹೆಂಡತಿಗೆ ಗದರಿದರು. ಪಪ್ಪ, ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ರಿಷಿಗೆ ನಾನು ಏನೂ ಮಾಡಿಲ್ಲ. ಅವನ ಮೇಲೆ ಕೋಪ ಇರುವುದು ನಿಜ, ಹಾಗಂತ ಅವನನ್ನು ಕೊಲ್ಲುವಷ್ಟು ದ್ವೇಷ ಇಲ್ಲ. ನಾನು ಯಾರನ್ನೋ ಯಾಕೆ ಕಳುಹಿಸಿ ಹೊಡೆಸಲಿ? ಅವನ ಜೊತೆ ಮಾತನಾಡುವುದಿದ್ದರೆ ನಾನೇ ನೇರವಾಗಿ ಹೋಗಿ ಮಾತನಾಡುತ್ತಿದ್ದೆ. ನೀವು ಅವನ ಬಳಿ ಮಾತನಾಡದ ಹಾಗೆ ತಡೆದಿದ್ದಕ್ಕೆ ಅಂದಿನಿಂದ ನಾನು ಅವನ ಜೊತೆ ಮಾತೇ ಆಡಿಲ್ಲ ಎಂದು ಮಿಥುನ್ ಅವರ ತಲೆಯ ಮೇಲೆ ಕೈಯಿಟ್ಟು ಹೇಳಿದನು. ಧನುಷ್ ಮಿಥುನ್ ಅವರ ಮೇಲೆ ಆಣೆ ಮಾಡಿ ಹೇಳುತ್ತಿದ್ದ ಹಾಗೆ ಅಲ್ಲಿದ್ದ ಎಲ್ಲರಿಗೂ ಅವನು ತಪ್ಪು ಮಾಡಿಲ್ಲ ಎಂದು ತಿಳಿದು ಹೋಗಿತ್ತು. ಆದರೆ ಅದನ್ನು ನಂಬಲು ಶರದಿ ತಯಾರಿರಲಿಲ್ಲ. ನೀನು ಆಣೆ ಮಾಡಿ ಹೇಳಿದ ತಕ್ಷಣ ನಾನು ನಂಬುತ್ತೇನೆ ಎಂದು ತಿಳಿದಿದ್ದೀಯಾ ಎಂದಳು ಅದೇ ಕೋಪದಲ್ಲಿ. ಈಡಿಯಟ್, ನೀನು ನಂಬಿ ನನಗೆ ಏನೂ ಆಗಬೇಕಾಗಿಲ್ಲ, ಆದರೆ ನಾನಂತೂ ಈ ಕೆಲಸ ಮಾಡಿಲ್ಲ ಎಂದು ಕೋಪದಲ್ಲಿ ಇಳಿದವನ ನೋಟ ಕಲ್ಲಾಗಿ ಕುಳಿತಿದ್ದ ಆರಾಧ್ಯಳ ಕಡೆಗೆ ಹರಿದಿತ್ತು. ಒಡನೆಯೇ ಅವಳ ಬಳಿಗೆ ಹೋದವನು, ಮುದ್ದು, ನೀನಾದರೂ ನನ್ನ ಮಾತನ್ನು ನಂಬು, ನಾನು ಏನೂ ಮಾಡಿಲ್ಲ ಕಣೋ, ಇದಕ್ಕೂ ನನಗೂ ಯಾವ ಸಂಬಂಧವೂ ಇಲ್ಲ ಎಂದನು. ಅಣ್ಣ, ಅವರಿಗೆ ಏನಾದರೂ ಆದರೆ ಈ ನಿನ್ನ ತಂಗಿ ಬದುಕುತ್ತಾಳೆ ಎಂದು ತಿಳಿದಿದ್ದೀಯಾ? ಇದೊಂದು ಮಾತನ್ನು ನೇರ ನೋಟದಲ್ಲಿ ನೋಡುತ್ತಾ ಹೇಳಿದಳು. ಹಾಗೆಲ್ಲ ಮಾತನಾಡಬೇಡ ಮುದ್ದು ಎಂದು ಅವಳನ್ನು ತಬ್ಬಿದನು. ಮುದ್ದು, ರಿಷಿಗೆ ಏನೂ ಆಗಲು ನಾನು ಬಿಡುವುದಿಲ್ಲ. ಇದಕ್ಕೆ ಕಾರಣ ಯಾರು ಎಂದು ಯೋಚಿಸುತ್ತಾ ಕೂರುವಷ್ಟು ಸಮಯವಿಲ್ಲ. ಮೊದಲು ರಿಷಿ ಹೇಗಿದ್ದಾನೆ ಎಂದು ನೋಡಬೇಕು. ನಾನು ಹೋಗಿ ನೋಡುತ್ತೇನೆ ಎಂದು ಮೇಲಿದ್ದವನ ಕೈ ಹಿಡಿದವಳು, ನಾನು ಬರ್ತೀನಿ, ಪ್ಲೀಸ್ ಕರೆದುಕೊಂಡು ಹೋಗು ಅಣ್ಣ ಎಂದಳು. ಅವಳ ಮಾತಿಗೆ ಧನು ಮೌನವಾಗಿ ನಿಂತರೆ ಶರದಿಯ ಬಳಿಗೆ ಬಂದ ಮಿಥುನ್ ಅವರು, ನೋಡಮ್ಮ ಶರದಿ, ನಿಮ್ಮಣ್ಣನಿಗೆ ಹೀಗಾಗಿರುವುದಕ್ಕೆ ನಮಗೂ ನೋವು ಇದೆ. ನನ್ನ ಮಗ ಮುಂಗೋಪಿ ಇರಬಹುದು, ಆದರೆ ಅವನು ಕೊಲೆ ಮಾಡುವಷ್ಟು ಕೆಟ್ಟವನಲ್ಲ. ಇಂದು ರಾತ್ರಿಯ ಒಳಗೆ ನಿನ್ನ ಅಣ್ಣನಿಗೆ ಯಾರು ಹೀಗೆ ಮಾಡಿದ್ದು ಎಂದು ನಾನು ತಿಳಿಯುವ ಹಾಗೆ ಮಾಡ್ತೀನಿ. ಈಗ ಧನು ಜೊತೆ ಹಾಸ್ಪಿಟಲ್ಗೆ ಹೋಗು ಎಂದರು. ಈಗ ಶರದಿ ಒಬ್ಬಳೇ ಎಲ್ಲವನ್ನು ನಿಭಾಯಿಸಲು ಆಗುವುದಿಲ್ಲ ಎಂದು ಅರಿತವರು ಧನು ಜೊತೆ ಹೋಗಲು ಹೇಳಿದರು. ಮಿಥುನ್ ಅವರ ಮಾತಿಗೆ ಎದುರಾಡದೆ ಮೌನವಾದಳು ಶರದಿ. ಕುಳಿತಲ್ಲಿಂದ ಮೇಲೆದ್ದ ಆರಾಧ್ಯ, ಪ್ಲೀಸ್ ಪಪ್ಪ, ನಾನು ಹೋಗ್ತೀನಿ ಎಂದಳು. ಧನು ಆರಾಧ್ಯಳನ್ನು ಕರೆದುಕೊಂಡು ಹೋಗು ಎಂದರು. ಇಷ್ಟು ದಿನಗಳಲ್ಲಿ ಮಗಳ ಪ್ರೀತಿಯ ಆಳವನ್ನು ಬಲ್ಲವರು ಮಗಳು ನೋವು ತಿನ್ನುವುದನ್ನು ಅವರಿಂದಲೂ ಸಹಿಸಲು ಆಗುವುದಿಲ್ಲ.
ಇವರ ಜೊತೆ ನಾನು ಹೋಗಿ ಬರಲ್ಲ ಎಂದು ಸ್ಪಂದನ ಅವರು ಕೇಳುತ್ತಿದ್ದ ಹಾಗೆ, ಬೇಡ ಸ್ಪಂದನ, ನೀನು ಈಗಷ್ಟೇ ಚೇತರಿಸಿಕೊಳ್ಳುತ್ತಿದ್ದೀಯ, ನೀನು ಮನೆಯಲ್ಲಿಯೇ ಇರು ಎಂದು ಅದಾಗಲೇ ಮಿಥುನ್ ಅವರು ಅದಾರಿಗೋ ಕರೆ ಮಾಡಲು ಹೋಗಿದ್ದರು. ಸ್ಪಂದನ ಅಲ್ಲಿ ಏನಾಗುತ್ತಿದೆ, ಒಂದು ಸಮಸ್ಯೆ ಬಗೆಹರಿತು ಎಂದುಕೊಳ್ಳುವಾಗಲೇ ಇನ್ನೊಂದು ಸಮಸ್ಯೆ ಉದ್ಭವವಾಗುತ್ತಿದೆಯಲ್ಲ, ಏನಿದು ಎಂದು ಭಯದಲ್ಲಿ ರೂಪ ಅವರು ಹೇಳಿದರೆ, ನನಗೂ ಏನು ಗೊತ್ತಾಗುತ್ತಿಲ್ಲ ಅಮ್ಮ, ಆದರೆ ರಿಷಿಗೆ ಹೀಗಾಗಿದೆ ಎಂದರೆ ತುಂಬ ಭಯವಾಗುತ್ತಿದೆ ಅಮ್ಮ ಎಂದರು. ಸ್ಪಂದನ, ಭಯಪಡಬೇಡ, ಆ ಹುಡುಗನಿಗೆ ಏನೂ ಆಗುವುದಿಲ್ಲ, ಅವನು ತುಂಬ ಒಳ್ಳೆಯವನು ಎಂದು ನೀನು ಹೇಳುತ್ತಿದ್ದೆಯಲ್ಲ, ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತದೆ ಎಂದು ಸುಗುಣ ಅವರು ಸ್ಪಂದನ ಅವರಿಗೆ ಸಮಾಧಾನ ಮಾಡಿದರು. ಧನು ತನ್ನ ತಂದೆಯ ಮಾತಿನಂತೆ ಆರಾಧ್ಯ ಶರಧಿ ಇಬ್ಬರನ್ನು ತನ್ನ ಕಾರಿನಲ್ಲಿಯೇ ಹಾಸ್ಪಿಟಲ್ ಬಳಿ ಕರೆದುಕೊಂಡು ಬಂದಿದ್ದನು. ಏನಮ್ಮ, ನೀನು 10 ನಿಮಿಷ ಎಂದು ಹೋಗಿ ಇಷ್ಟೊತ್ತಿಗೆ ಬರೋದಾ? ಡಾಕ್ಟರ್ ಆಗಲೇ ನಿನ್ನನ್ನು ಕರೆಯುತ್ತಿದ್ದರು ಎಂದು ಶರಧಿ ವಾರ್ಡ್ ಬಳಿ ಬರುತ್ತಿದ್ದ ಹಾಗೆ ನರ್ಸ್ ಹೇಳಿದರು. ಮೇಡಮ್, ಅಣ್ಣ ಹೇಗಿದ್ದಾನೆ? ಈಗ ನಾವು ಅವರನ್ನು ನೋಡಬಹುದಾ ಎಂದಳು. ಹಾಗೆಲ್ಲ ನೋಡಲು ಆಗುವುದಿಲ್ಲ, ಮೊದಲು ಹೋಗಿ ಡಾಕ್ಟರ್ ಬಳಿ ಮಾತನಾಡಿ ಎಂದರು ನರ್ಸ್. ಪ್ಲೀಸ್ ಮೇಡಮ್, ನೋಡಲು ಅವಕಾಶ ಮಾಡಿಕೊಡಿ, ದೂರದಿಂದಲೇ ಒಮ್ಮೆ ನೋಡುತ್ತೇನೆ ಎಂದಳು ಆರಾಧ್ಯ. ರಿಷಿಯನ್ನು ನೋಡದ ಹೊರತು ಅವಳ ಮನಸ್ಸಿಗೆ ಸಮಾಧಾನವಿರಲಿಲ್ಲ. ಇಲ್ಲ ಮೇಡಮ್, ಡಾಕ್ಟರ್ ಈಗ ತಾನೇ ಹೊರ ಹೋದರು. ಈಗ ನಾವು ನಿಮ್ಮನ್ನು ಬಿಟ್ಟರೆ ಅವರು ನಮ್ಮನ್ನು ಬೈಯುತ್ತಾರೆ. ಡಾಕ್ಟರ್ ಹೇಳಿದ ಮೇಲೆಯೇ ನೀವು ಹೋಗಿ ನೋಡಬೇಕು ಎಂದು ಕಡಾಖಂಡಿತವಾಗಿ ನರ್ಸ್ ನಿರಾಕರಿಸಿಬಿಟ್ಟರು. ಮುಂದುವರೆಯುವುದು. ರಿಷಿಗೆ ಏನಾಗಿದೆ, ಏನಾದರೂ ದೊಡ್ಡ ಅಪಾಯವಾಗಿದೆಯಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.